ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜನವರಿ 2026ರ ಮೊದಲ ತಿಂಗಳು, ಕ್ಯಾಲೆಂಡರ್ನ ಬದಲಾವಣೆಯ ಪ್ರಕಾರ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಎಲ್ಲರೂ ಕೂಡ. ಹಾಗಾಗಿ ಎಲ್ಲರಿಗೂ ಕೂಡ 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಅಂದ್ರೆ ಕ್ಯಾಲೆಂಡರ್ ಬದಲಾವಣೆಯ ಹೊಸ ವರ್ಷ. ನಮಗೆ ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿಗೆ ಹೊಸ ವರ್ಷ ಆಗಿರುತ್ತೆ. ಆದ್ರೆ ಕ್ಯಾಲೆಂಡರ್ನಲ್ಲಿ ಬದಲಾವಣೆ ಆಗುತ್ತಲ್ವಾ, ನಮ್ಮ ಬದುಕಿನಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳಾಗ್ಲಿ ಅಂತ ಹೇಳಿ ಇದು ಕೂಡ ಒಂದು ಹೊಸ ವರ್ಷ ಅಂತಾನೆ ನಾವು ಕನ್ಸಿಡರ್ ಮಾಡೋದಾದ್ರೆ, ಈ ಒಂದು ಜನವರಿ ಮೊದಲನೇ ತಿಂಗಳು ಹೇಗಿದೆ, ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ತರ ಒಂದು ಫಲಗಳನ್ನ ಕೊಡ್ತಾ ಇದ್ದಾರೆ ಗ್ರಹಗಳು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಬಹಳ ಮುಖ್ಯವಾದಂತಹ ಒಂದು ಮಾಹಿತಿ, ಈ 2026ರ ಜನವರಿ ತಿಂಗಳಿನಿಂದ ಆನ್ಲೈನ್ ಜ್ಯೋತಿಷ್ಯ ತರಗತಿ ಪ್ರಾರಂಭ ಆಗ್ತಾ ಇದೆ. ಯಾರಿಗೆ ಜ್ಯೋತಿಷ್ಯವನ್ನ ಕಲಿಬೇಕು ಅನ್ನುವಂತಹ ಆಸಕ್ತಿ ಇರುತ್ತೆ ಅವರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಜ್ಯೋತಿಷ್ಯ ತರಗತಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ನಾನು ಕೊಡ್ತೀನಿ. ಹಾಗೆ ಈ ಜನವರಿ ತಿಂಗಳ ವಿಶೇಷ ಏನಪ್ಪಾ ಅಂತಂದ್ರೆ, 4 ಗ್ರಹಗಳು ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಈ ಜನವರಿ ತಿಂಗಳಲ್ಲಿ. ಸಹಜವಾಗಿ ಪ್ರತಿ ತಿಂಗಳು ಕೆಲವೊಂದು ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋದು ಸಹಜನೇ. ಆದ್ರೆ ಈ ಜನವರಿ ತಿಂಗಳಲ್ಲಿ 4 ಗ್ರಹಗಳು ಒಂದೇ ಟೈಮಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಹೋಗ್ತಾ ಇದ್ದಾರೆ. ನೋಡಿ, ಜನವರಿ 13ನೇ ತಾರೀಕಿಗೆ ಶುಕ್ರ ಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. 14ನೇ ತಾರೀಕಿಗೆ ರವಿ ಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಹಾಗೆ 16ನೇ ತಾರೀಕಿಗೆ ಬುಧ ಗ್ರಹ ಧನಸ್ಸು ರಾಶಿಯಿಂದ ಕುಜಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿದ್ರೆ, 17ನೇ ತಾರೀಕಿಗೆ ಬುಧ ಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಅಂದ್ರೆ 4 ಗ್ರಹಗಳು ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದಾಗ ಅದು ಮಕರ ರಾಶಿಯವರ ಮೇಲೆ ಅಂತಲ್ಲ, ಇತರ ಎಲ್ಲಾ ರಾಶಿಗಳ ಮೇಲೂ ಕೂಡ ಒಂದು ಬೇರೆ ತರದ ಪ್ರಭಾವವನ್ನೇ ಉಂಟು ಮಾಡುತ್ತೆ. ಯಾಕಂದ್ರೆ ಹೋಗ್ತಾ ಇರುವಂತ ಎಲ್ಲಾ ಗ್ರಹಗಳು ಮಿತ್ರರೇ ಅಲ್ಲ, ಅವರಲ್ಲಿ ಶತ್ರುಗಳು ಇರುತ್ತಾರೆ. ಶತ್ರುತ್ವ ಇರುವಂತ ಗ್ರಹಗಳು ಒಂದೇ ಮನೆಯಲ್ಲಿದ್ದಾಗ ಅದನ್ನ ಗ್ರಹ ಯುದ್ಧ ಅಂತ ಕೂಡ ಕರಿತೀವಿ. ನೋಡೋಣ, ಈ ಒಂದು ವಿಶೇಷ ಬದಲಾವಣೆ ಯಾವ ಯಾವ ರಾಶಿಯವರಿಗೆ ಶುಭ, ಯಾವ ಯಾವ ರಾಶಿಯವರಿಗೆ ಅಶುಭ ಫಲ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ಈ 2026ರ ಜನವರಿ ತಿಂಗಳ ಒಂದು ಮಾಸ ಭವಿಷ್ಯ ದ್ವಾದಶ ರಾಶಿಗಳಿಗೆ ಯಾವ ತರ ಇದೆ ಅನ್ನೋದನ್ನ ನೋಡೋಣ. ಹಾಗೆ ನಮ್ಮ ವಿಡಿಯೋ, ನಮ್ಮ ಚಾನೆಲ್ನಲ್ಲಿ ಬರ್ತಕ್ಕಂತಹ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನಕ್ಕೆ ಈ ಒಂದು ಮಾಹಿತಿ ತಲುಪಲಿ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ಯಾವುದೇ ಪ್ರಶ್ನೆಗಳಿದ್ರು ಕೂಡ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ನಾನು ಉತ್ತರವನ್ನ ನೀಡುವ ಪ್ರಯತ್ನವನ್ನ ಮಾಡ್ತೀನಿ. ಹಾಗಿದ್ರೆ ಈ ಒಂದು 2026ರ ಜನವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ತುಲಾ ರಾಶಿ. ತುಲಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದಂಥ ಶುಕ್ರಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಅಂದ್ರೆ 13ನೇ ತಾರೀಕುವರೆಗೂ ತೃತೀಯ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಅಲ್ಲಿವರೆಗೂ ಸ್ವಲ್ಪ ಏನು ಅವನು ಅಂತ ಶುಭ ಫಲವನ್ನ ನಿಮಗೆ ಕೊಡಕ್ಕಾಗಲ್ಲ. ಯಾಕಂದ್ರೆ ಶುಕ್ರನ ಜೊತೆಯಲ್ಲಿ ಮಂಗಳ ಮತ್ತು ರವಿ ಇಬ್ರು ಸ್ಥಿತರಾಗಿರ್ತಾರೆ. ಹಾಗಾಗಿ ಸ್ವಲ್ಪ ಬಲಹೀನ ಶುಕ್ರನಾಗ್ತಾನೆ, ಸ್ವಲ್ಪ ಇತರ ಪಾಪಗ್ರಹಗಳಿಂದ ಪೀಡಿತನಾಗುವಂತಹ ಶುಕ್ರನಾಗ್ತಾನೆ. ಹಾಗಾಗಿ ಸ್ವಲ್ಪ ಮನಸ್ಸಿನಲ್ಲಿ ಭಯ, ಆತಂಕ, ಗೊಂದಲಗಳು ಇದೆಲ್ಲ ಆಗ್ತಾ ಇರುತ್ತೆ. ಜೊತೆಗೆ ಆರೋಗ್ಯದಲ್ಲೂ ಸ್ವಲ್ಪ ತೊಂದರೆಗಳು ಬರುತ್ತೆ. ಕಫ ಜಾಸ್ತಿ ಆಗತ್ತೆ, ಕೆಮ್ಮು ಜಾಸ್ತಿ ಆಗತ್ತೆ, ಒಣ ಕೆಮ್ಮು ಜಾಸ್ತಿ ಆಗತ್ತೆ, ಅಥವಾ ಗಂಟಲಿನಲ್ಲಿ ಏನೋ ಇನ್ಫೆಕ್ಷನ್ ತರ ಆಗೋದು, ಈ ತರದ್ದೇನಾದ್ರೂ ಒಂದು ಸಮಸ್ಯೆಗಳು ಆಗುತ್ತೆ. ಆರೋಗ್ಯದ ಕಡೆ ಗಮನ ಕೊಡಿ. 13ನೇ ತಾರೀಕಿಗೆ ಶುಕ್ರಗ್ರಹ 4ನೇ ಮನೆಗೆ ಬರ್ತಾನೆ, ಚತುರ್ಥ ಭಾವ. ಮಕರ ರಾಶಿ ಶುಕ್ರನ ಮಿತ್ರ ಕ್ಷೇತ್ರವಾಗಿರುತ್ತೆ. ಹಾಗಾಗಿ ಮಕರ ರಾಶಿಗೆ ಬಂದ ಮೇಲೆ ಶುಕ್ರಗ್ರಹ ನಿಮ್ಗೆ ಶುಭ ಫಲವನ್ನ ಕೊಡ್ತಾನೆ. ಹಾಗೆ 13ನೇ ತಾರೀಕಿನ ನಂತರ, ಜನವರಿ 13ನೇ ತಾರೀಕಿನ ನಂತರ ನಿಮ್ಮ ಕೆಲಸಗಳು ಸ್ವಲ್ಪ ಬೇಗ ಬೇಗ ಆಗ್ತಾ ಇರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಅಡೆತಡೆಗಳಾಗ್ತಾ ಇರುತ್ತೆ, ಬೇರೆ ಬೇರೆ ಕಾರಣಗಳಿರುತ್ತೆ. ನಿಮಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಬರುವಂತದ್ದು, ಅಥವಾ ಕೆಲಸ ಮಾಡೋದಕ್ಕೆ ಮನ್ಸು ಇಲ್ಲದೆ ಇರುವಂತದ್ದು, ನಿಮ್ಮ ಮನಸ್ಥಿತಿ ಚೆನ್ನಾಗಿಲ್ದೇ ಇರೋದು, ಯಾವುದೋ ಒಂದು ಕಾರಣದಿಂದ ನಿಮ್ ಕೆಲಸಗಳು ಸ್ಲೋ ಆಗ್ತಾ ಬರುತ್ತೆ. ಆದ್ರೆ 13ನೇ ತಾರೀಕಿಂದ ನಿಮ್ಮ ಕೆಲಸಗಳು ಸ್ವಲ್ಪ ವೇಗವಾಗಿ ಆಗೋದಕ್ಕೆ ಶುರುವಾಗತ್ತೆ. ಇನ್ನು ಉದ್ಯೋಗ ವ್ಯಾಪಾರ ಅಂತ ಬಂದಾಗ ಸ್ವಂತ ಉದ್ಯೋಗವನ್ನ ಮಾಡ್ತಕ್ಕಂಥವ್ರಿಗೆ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಅಂದ್ರೆ 13ನೇ ತಾರೀಕುವರೆಗೂ ಸಾಧಾರಣವಾಗಿದೆ, ಬಟ್ ಅಷ್ಟ್ರ ಮೇಲೆ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಣಕಾಸಿನ ವಿಷಯದಲ್ಲೂ ಅಷ್ಟೇ ನಿಮ್ಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕುಜಗ್ರಹ ನಿಮ್ಗೆ ಧನಾಧಿಪತಿಯಾಗಿ ತೃತೀಯ ಭಾವದಲ್ಲಿ ಇರ್ತಾನೆ. ಆದ್ರೆ ಈ ಮಂಗಳ ಗ್ರಹ 16ನೇ ತಾರೀಕಿಗೆ ಮಕರ ರಾಶಿಗೆ ಹೋಗ್ತಾರೆ. ಮಕರ ರಾಶಿ ಮಂಗಳನ ಉಚ್ಚ ಕ್ಷೇತ್ರವಾಗಿರೋದ್ರಿಂದ ಧನಾಧಿಪತಿ ಯಾವಾಗ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಾನೆ ಅಂದ್ರೆ ಈ ತಿಂಗಳು 16ನೇ ತಾರೀಕಿಂದ ನಿಮಗೆ ಹಣಕಾಸಿನ ಅನುಕೂಲ ಜಾಸ್ತಿ ಆಗತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು ಒಂದೇ ಅಲ್ಲ, ನಿಮಗೆ ಯಾವುದೋ ರೂಪದಲ್ಲಿ ಹಣ ನಿಮ್ ಕೈ ಸೇರ್ತಾ ಇರುತ್ತೆ. ಬರ್ಬೇಕಾಗಿರೋ ಹಣ ಬರುವಂತದ್ದು, ಸ್ಟ್ರಕ್ ಆಗಿರುವಂತ ಹಣ, ಬೇರೆಯವರು ಕೊಟ್ಟಿರೋ ಹಣ ಬರುವಂತದ್ದು, ಈ ರೀತಿ ಒಟ್ನಲ್ಲಿ ನಿಮಗೆ ಹಣಕಾಸಿನ ಅನುಕೂಲಗಳು ಈ 16ನೇ ತಾರೀಕಿನ ನಂತರ ತುಂಬಾ ಚೆನ್ನಾಗಿದೆ. ಹಾಗೆ ಸೂರ್ಯಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ಸೂರ್ಯ ನಿಮಗೆ ಲಾಭಾಧಿಪತಿ, ಅವನು ತೃತೀಯ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ಅವನೇನು ಅಂತ ಅಶುಭ ಫಲಗಳನ್ನ ಕೊಡೋದಿಲ್ಲ. ಆದ್ರೆ ನಾಲ್ಕನೇ ಮನೆಗೆ ಹೋದ ಮೇಲೆ ತಕ್ಕ ಮಟ್ಟಿಗೆ ಶುಭ ಫಲವನ್ನ ಕೊಡ್ತಾನೆ. ಯಾಕಂದ್ರೆ ಲಾಭಾಧಿಪತಿ ಚತುರ್ಥ ಭಾವಕ್ಕೆ ಬಂದಾಗ ಮನೆ, ಆಸ್ತಿ, ಭೂಮಿ ವಿಚಾರದಲ್ಲಿ ನಿಮಗೆ ಅನುಕೂಲಗಳಾಗುತ್ತೆ. ಯಾರಾದ್ರೂ ತುಲಾ ರಾಶಿಯವರು ಮನೆ ತಗೋಬೇಕು, ಸೈಟ್ ತಗೋಬೇಕು ಅಥವಾ ವಾಹನವನ್ನ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಜನವರಿ 15ನೇ ತಾರೀಕಿನ ನಂತರ ನಿಮಗೆ ಅದಕ್ಕೆ ಬೇಕಾದಂತಹ ಎಲ್ಲ ಅನುಕೂಲಗಳಾಗತ್ತೆ. ಅಂದ್ರೆ ನಿಮ್ಗೆ ಒಳ್ಳೆ ಕಡೆ ನಿವೇಶನ ಸಿಗುವಂಥದ್ದು ಅಥವಾ ಮನೆ ಸಿಗುವಂಥದ್ದು ಅಥವಾ ಅದನ್ನ ತಗೊಳ್ಳೋದಕ್ಕೆ ಅನುಕೂಲಗಳಾಗುವಂಥದ್ದು. ಯಾಕಂದ್ರೆ ಇಲ್ಲಿ ಲಾಭಾಧಿಪತಿ ಚತುರ್ಥದಲ್ಲಿರ್ತಾರೆ, ಧನಾಧಿಪತಿ ಚತುರ್ಥದಲ್ಲಿರ್ತಾರೆ, ಭಾಗ್ಯಾಧಿಪತಿಯಾದಂತಹ ಬುಧನೂ ಚತುರ್ಥದಲ್ಲಿರ್ತಾರೆ, ಹಾಗೆ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ಕೂಡ ಚತುರ್ಥದಲ್ಲಿ ಇರ್ತಾರೆ. ನಾಲ್ಕು ಗ್ರಹಗಳು ನಾಲ್ಕನೇ ಮನೆಗೆ ಬಂದಾಗ ನಾಲ್ಕನೇ ಮನೆ ಅನ್ನೋದೇ ಮನೆ, ಭೂಮಿ, ವಾಹನ, ಸೌಖ್ಯ. ಇದರಲ್ಲಿ ಶುಕ್ರ ನಿಮಗೆ ಮನೆಯ ಅನುಕೂಲವನ್ನ ಕೊಡುವಂತ ಗ್ರಹವಾದ್ರೆ ಮಂಗಳ ಗ್ರಹ ಭೂಮಿ ಯೋಗವನ್ನ ಕೊಡ್ತಾನೆ. ಇವರೆಲ್ಲ ಒಟ್ಟಿಗೆ ಇರೋದ್ರಿಂದ ನಿಮಗೆ ಮನೆ, ಭೂಮಿ, ವಾಹನ ಇತ್ಯಾದಿಗಳ ವಿಚಾರದಲ್ಲಿ ತಗೋಬೇಕು ಅಂತ ಬಂದಾಗ ನಿಮ್ಗೆ ಅದಕ್ಕೆ ಬೇಕಾಗಿದ್ದಂತ ಹಣಕಾಸಿನ ಅನುಕೂಲ ಒದಗುತ್ತೆ. ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಈ ಒಂದು ಪ್ರಾಪರ್ಟಿ ತಗೊಳ್ಳೋದಕ್ಕೆ ಏನೇನ್ ಅಡೆತಡೆಗಳಿತ್ತಲ್ಲ ಅದೆಲ್ಲವೂ ಕೂಡ ಈ ತಿಂಗಳ 15ರ ನಂತರ ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೆ ಮೂರನೇ ಮನೆ ಅಧಿಪತಿ ಜೊತೆಗೆ ಆರನೇ ಮನೆ ಅಧಿಪತಿಯಾದಂತಹ ಗುರುಗ್ರಹ ಭಾಗ್ಯದಲ್ಲಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಅಭಿವೃದ್ಧಿ, ಕೆಲಸದಲ್ಲಿ ಯಾವುದೇ ರೀತಿಯ ಪ್ರೆಷರ್ ಇರೋದಿಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ. ಹಾಗೆ ನೀವು ಕೆಲಸ ಮಾಡುವ ಸ್ಥಳದಲ್ಲಿ ವಿಶೇಷ ಗೌರವ ಸ್ಥಾನಮಾನಗಳನ್ನ ಪಡಿತೀರಾ. ಹಾಗೆ ಉದ್ಯೋಗದಲ್ಲಿ ಹೊಸ ಹೊಸ ಅವಕಾಶಗಳು ಸಿಕ್ಕತ್ತೆ. ಯಾವುದೇ ಒಂದು ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೋದು ನೀವು, ನಿಮ್ಗೆ ಹೊಸ ಹೊಸ ಅವಕಾಶಗಳು ಸಿಗತ್ತೆ. ಈ 13ನೇ ತಾರೀಕಿನ ನಂತರ ಕಲೆಗೆ ಸಂಬಂಧಪಟ್ಟಂತ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಹೊಸ ಹೊಸ ಅವಕಾಶಗಳು ಸಿಗತ್ತೆ. ಆಕ್ಟಿಂಗ್ ಮಾಡುವಂತವ್ರಿಗಾಗಿರ್ಬಹುದು ಅಥವಾ ನೃತ್ಯ, ಸಂಗೀತ ಇವುಗಳ ಕ್ಷೇತ್ರಗಳಲ್ಲಿರುವಂತವ್ರು ಅಥವಾ ಬರವಣಿಗೆ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ 13ನೇ ತಾರೀಕಿನ ನಂತರ ವಿಶೇಷ ಅವಕಾಶಗಳು ಅಥವಾ ವಿಶೇಷ ಹೆಸರನ್ನ ಪಡೆಯುವಂತಹ ಒಂದು ಅವಕಾಶಗಳು ನಿಮ್ಗೆ ಸಿಕ್ಕತ್ತೆ. ಯಾಕಂದ್ರೆ ಬುಧ ಶುಕ್ರ ಅಂದ್ರೇನೆ ಕ್ರಿಯೇಟಿವಿಟಿ ಅಂತ ಹೇಳ್ತೀವಿ, ಟ್ಯಾಲೆಂಟ್ ಅಂತ ಹೇಳ್ತೀವಿ. ಟ್ಯಾಲೆಂಟ್ಗೆ ಒಳ್ಳೆ ಬೆಲೆ ಸಿಕ್ಕೋದು ಅವರು ಶುಭ ಸ್ಥಾನಕ್ಕೆ ಬಂದಾಗ. ಹಾಗಾಗಿ ನಾಲ್ಕನೇ ಮನೆಯಲ್ಲಿ ಎರಡು ಗ್ರಹಗಳಿರ್ತಾರೆ, ಭಾಗ್ಯಾಧಿಪತಿ ಬುಧನೇ ಆಗಿರ್ತಾನೆ. ಹಾಗಾಗಿ ನಿಮ್ಗೆ ಆ ವಿಚಾರದಲ್ಲಿ ಏನೋ ಒಂದು ಅದೃಷ್ಟ ನಿಮ್ಮನ್ನ ಹುಡುಕೊಂಡು ಬರುತ್ತೆ ಅಂತ ಹೇಳ್ಬೋದು. ಇನ್ನು ಪಂಚಮಾಧಿಪತಿ ಶನಿ ಗ್ರಹ ಆರನೇ ಮನೇಲಿ ಇದ್ದಾನೆ. ಆರನೇ ಮನೆ ಅನ್ನೋದು ಶನಿಗೆ ಶುಭ ಸ್ಥಾನ. ಯಾಕಂದ್ರೆ ಶನಿ ಗ್ರಹ ಆರನೇ ಮನೇಲಿದ್ರೆ, ಮೂರನೇ ಮನೇಲಿದ್ರೆ, 11ನೇ ಮನೇಲಿದ್ರೆ ತುಂಬಾ ಶುಭ ಫಲ ಕೊಡ್ತಾನೆ. ಆರನೇ ಮನೆಗೆ ಶನಿ ಬಂದ್ರೆ ಶತ್ರುನಾಶ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಶತ್ರುಗಳಿಂದ ನಿಮ್ಗೆ ಯಾವ ತೊಂದರೆಗಳು ಆಗೋದಿಲ್ಲ. ಯಾಕಂದ್ರೆ ಆರನೇ ಮನೆ ಶತ್ರು ಸ್ಥಾನವಾಗಿರುತ್ತೆ. ಅಲ್ಲಿ ಶನಿಗ್ರಹ ಇರೋದ್ರಿಂದ ಉದ್ಯೋಗದಲ್ಲಿ ಅನುಕೂಲಗಳು, ಜೊತೆಗೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾ ಚೆನ್ನಾಗಿದೆ ಈ ಈ ತಿಂಗಳಲ್ಲಿ ಅಂತ ಹೇಳ್ಬೋದು. ಹಾಗೆ ಪಂಚಮಾಧಿಪತಿ ಕೂಡ ಶನಿನೇ ಆಗಿರೋದ್ರಿಂದ, ಅವನು ಆರನೇ ಮನೆಯಲ್ಲಿರೋದ್ರಿಂದ, ನಿಮ್ಮ ಪಂಚಮಕ್ಕೆ ಗುರುದೃಷ್ಟಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಅದರಲ್ಲೂ ಕೂಡ ನೋಡಿ, ಬರವಣಿಗೆ ಅಂತ ಹೇಳ್ತೀವಿ, ಎರಡನೇ ಮನೆ ಬರವಣಿಗೆಗೆ ಕಾರಕ. ಈ ಎರಡನೇ ಮನೆ ಅಧಿಪತಿ ನಿಮ್ಗೆ ಕುಜಗ್ರಹ 16ನೇ ತಾರೀಕಿಗೆ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾನೆ. ಅವನ ಜೊತೆನಲ್ಲಿ ಸೂರ್ಯ ಕೂಡ ಇರ್ತಾನೆ. ಇದೇನ್ ತೋರ್ಸುತ್ತೆ ಅಂದ್ರೆ, ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ನಾವು ಪಾಸ್ ಆಗ್ಬೇಕು ಅಂತಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸ್ ಆಗ್ಬೇಕು ಅಂದ್ರೆ ಸೂರ್ಯ ಮತ್ತೆ ಕುಜ ತುಂಬಾ ಇಂಪಾರ್ಟೆಂಟ್. ಇವರಿಬ್ರು ಕೂಡ ನಾಲ್ಕನೇ ಮನೆಗೆ ಹೋಗ್ತಾರೆ. ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಾ ಇರೋರ್ಗೆ ತುಂಬಾ ಅನುಕೂಲಗಳಾಗುತ್ತೆ. ನಿಮ್ಮ ಒಂದು ಬರವಣಿಗೆಯಿಂದ, ನಿಮ್ಮ ಪರೀಕ್ಷೆ ಬರೆಯೋ ರೀತಿಯಿಂದ ನಿಮಗೆ ಸಾಕಷ್ಟು ಒಳ್ಳೇದಾಗುವಂತ ಸಾಧ್ಯತೆಗಳಿರುತ್ತೆ. ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿದೆ ತುಲಾ ರಾಶಿಯವರಿಗೆ. ನಿಮ್ಮ ರಾಶ್ಯಾಧಿಪತಿ ಜೊತೆ ಮಂಗಳ ಗ್ರಹ ಮತ್ತು ರವಿ ಗ್ರಹ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಅವಾಗವಾಗ ತೊಂದರೆಗಳಾಗ್ತಾ ಇರುತ್ತೆ. ಯಾಕಂದ್ರೆ ಮಂಗಳ ನಿಮ್ಗೆ ಧನಾಧಿಪತಿನೇ ಆಗಿದ್ರು ಕೂಡ ಪ್ರಬಲ ಮಾರಕಾಧಿಪತಿ ಆಗ್ತಾನೆ, ಸಪ್ತಮಾಧಿಪತಿಯಾಗಿ ಎರಡನೇ ಮನೆ ಅಧಿಪತಿಯಾಗಿ. ಇನ್ನು ಸೂರ್ಯನು ಶುಕ್ರನಿಗೆ ಪರಮ ಶತ್ರು ಆಗ್ತಾನೆ. ಹಾಗಾಗಿ ಎಲ್ಲೋ ಒಂದ್ ಕಡೆ BP variation ಆಗುತ್ತೆ. ಯಾರಿಗೆ ತುಲಾ ರಾಶಿಯವರಿಗೆ BP ಇದೆ, ಹೈ BP ಇದ್ರು ಅಷ್ಟೇ, ಲೋ BP ಇದ್ರು ಅಷ್ಟೇ, ಏನೋ ಒಂದು ವ್ಯತ್ಯಾಸ ಆಗುವಂಥದ್ದು, ಸಡನ್ ಆಗಿ ಟೆನ್ಷನ್ ಮಾಡ್ಕೊಂಡು BP ಜಾಸ್ತಿ ಆಗೋದು ಅಥವಾ BP low ಆಗೋದು, ಶುಗರ್ ಇರೋರ್ಗೆ ಶುಗರ್ ವೇರಿಯೇಷನ್ ಆಗೋದು, ಬ್ಯಾಕ್ ಪೇನ್ ಇರೋರ್ಗೆ ಬ್ಯಾಕ್ ಪೇನ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಾಲ್ಕನೇ ಮನೆ ಅನ್ನೋದು ಬೆನ್ನಿನ ಭಾವವಾಗಿರುತ್ತೆ. ಕಾಲಪುರುಷನ ನಾಲ್ಕನೇ ಮನೆನೂ ಕೂಡ ರವಿ ನೋಡ್ತಾ ಇರ್ತಾನೆ. 15ನೇ ತಾರೀಕ್ ಮೇಲೆ ಸ್ವಲ್ಪ ನಿಮ್ಗೆ ಬೆನ್ನೋವಿನ ಸಮಸ್ಯೆ ಇದೆಲ್ಲ ಸ್ವಲ್ಪ ಜಾಸ್ತಿ ಆಗತ್ತೆ. ಹಾಗೆ ಹೃದಯವ್ಯಾಧಿಯಿಂದ ಬಳಲ್ತಾ ಇರೋರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಯಾಕಂದ್ರೆ ನಾಲ್ಕನೇ ಮನೆ ಅನ್ನೋದು ಹಾರ್ಟ್ಗೆ, ಹೃದಯಕ್ಕೆ ಭಾವ. ಸ್ವಲ್ಪ ಕಾಲು ನೋವು ಇದೆಲ್ಲ ಜಾಸ್ತಿ ಆಗುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಿರುತ್ತೆ ಬಿಟ್ರೆ ಬೇರೆ ವಿಚಾರದಲ್ಲೆಲ್ಲ ಚೆನ್ನಾಗಿದೆ. ಏನಕ್ಕೆ ಅಂತಂದ್ರೆ ನೋಡಿ, ಎಲ್ಲಾ ಗ್ರಹಗಳು ಶುಭ ಸ್ಥಾನದಲ್ಲೇ ಇದ್ರೂ ಕೂಡ ಒಟ್ಟೊಟ್ಟಿಗೆ ನಾಲ್ಕ್ ನಾಲ್ಕು ಗ್ರಹಗಳಿದ್ದಾಗ ಅಲ್ಲಿ ಶತ್ರು ಗ್ರಹಗಳು, ಮಿತ್ರ ಗ್ರಹಗಳು ಎಲ್ಲ ಒಟ್ಟಾಗ್ತಾರೆ. ಆಗ ಆಯಾ ಗ್ರಹಗಳೇ ಯುದ್ಧ ಮಾಡ್ತಾ ಇರ್ತಾರೆ. ಅದು ಎಲ್ಲೋ ಒಂದ್ ಕಡೆ ನಿಮಗೆ, ನಿಮ್ಮ ಆರೋಗ್ಯಕ್ಕೆ ಅದು ತೊಂದರೆಯನ್ನ ಮಾಡುತ್ತೆ. ಆದ್ರೆ ಅವ್ರದ್ದು ಭಾವ ಏನಿರುತ್ತಲ್ಲ ಅದನ್ನ ಕೊಡ್ತಾರೆ. ನೋಡಿ, ಇವಾಗ ಸೂರ್ಯಗ್ರಹ ಶುಕ್ರನಿಗೆ ತೊಂದರೆ ಕೊಟ್ಟರು ಕೂಡ ಲಾಭಾಧಿಪತಿಯಾಗಿ ನಿಮ್ಗೆ ಲಾಭ ಕೊಟ್ಟೆ ಕೊಡ್ತಾನೆ. ಧನಾಧಿಪತಿಯಾಗಿ ಕುಜಗ್ರಹ ನಿಮ್ಗೆ ಧನವನ್ನು ಕೊಡ್ತಾನೆ. ಆದ್ರೆ ಶುಕ್ರನೊಟ್ಟಿಗೆ ಇದ್ದು ಶುಕ್ರನನ್ನ ಪೀಡಿಸೋದ್ರಿಂದ ನಿಮ್ಗೆ ಆರೋಗ್ಯದಲ್ಲಿ ತೊಂದರೆಗಳನ್ನ ಕೊಡ್ತಾನೆ. ಈ ರೀತಿ ತುಂಬಾ ಗ್ರಹಗಳು ಒಂದೇ ಮನೇಲಿದ್ರೆ ಈ ತರ ಎರಡ್ ಮೂರ್ ತರದಲ್ಲಿ ಒಂದು ಫಲಗಳಿರುತ್ತೆ. ಶುಭನೂ ಇರುತ್ತೆ, ಅಶುಭನೂ ಇರುತ್ತೆ. ಹಾಗಾಗಿ ಪರಿಹಾರಗಳನ್ನ ಮಾಡ್ಕೋಬೇಕಾಗತ್ತೆ. ನೀವು ಮಾಡ್ಕೊಳ್ಬೇಕಾಗಿರೋ ಪರಿಹಾರ, ಇಂಪಾರ್ಟೆಂಟ್ ಪರಿಹಾರ ಇದು. ಪ್ರತಿದಿನ ವಿಷ್ಣು ಅಷ್ಟೋತ್ತರ ಮತ್ತು ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ ತಪ್ಪದೆ. ಹಾಗೆ ಸಾಧ್ಯವಾದ್ರೆ ಕನಕಧಾರ ಸ್ತೋತ್ರವನ್ನ ಡೈಲಿ ಹೇಳ್ಕೊಳ್ಳಿ. ಈ ತಿಂಗಳಿನಲ್ಲಿ ಪ್ರತಿ ಶುಕ್ರವಾರ ಅವರೇಕಾಳನ್ನ ಮಿಸ್ ಮಾಡದೆ ದೇವಸ್ಥಾನಕ್ಕೆ ಕೊಡಿ. 1/4 ಕೆಜಿ ಆದ್ರೂ ಸರಿ, ಅರ್ಧ ಕೆಜಿ ಆದ್ರೂ ಸರಿ, ಇಷ್ಟೇ ಕೊಡ್ಬೇಕು ಅಂತ ಏನಿಲ್ಲ.
ಎಷ್ಟು ಬೇಕಾದ್ರೂ ಕೊಡ್ಬೋದು. ದೇವಸ್ಥಾನಕ್ಕೆ ಕೊಡ್ಬೇಕು ಅಂತ ಏನಿಲ್ಲ. ತುಂಬಾ ಅವಶ್ಯಕತೆ ಇರೋರು ಅಥವಾ ತುಂಬಾ ಕಷ್ಟದಲ್ಲಿರ್ತಕ್ಕಂಥವ್ರು ತಗೊಳ್ತಾರೆ ಅನ್ನೋದಾದ್ರೆ ನೀವು ಅವರಿಗೂ ಕೂಡ ಕೊಡ್ಬೋದು. ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಹಾಗೆ ಏನೇ ಒಂದು ನಿರ್ಧಾರ ತಗೊಳ್ಬೇಕಾದ್ರೂ ಕೂಡ ತುಂಬಾ ಕನ್ಫ್ಯೂಸ್ ಆಗೋದ್ ಬೇಡ, ತುಂಬಾ ಟೆನ್ಷನ್ ತಗೊಳ್ಳೋದ್ ಬೇಡ, ಆರಾಮಾಗಿ ಸ್ವಲ್ಪ ಕೂಲಾಗಿರಿ. ಸಾಧ್ಯವಾದ್ರೆ ಪ್ರತಿದಿನ ಒಂದು ಅರ್ಧ ಗಂಟೆ ಮೆಡಿಟೇಷನ್ ಮಾಡಿ. ಯಾಕಂದ್ರೆ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದಾನೇ ನಿಮ್ಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗೋದು. ಹಾಗಾಗಿ ಟೆನ್ಷನ್ ಬೇಡ. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸರ್ಕಾರಿ ಉದ್ಯೋಗದಲ್ಲಿರೋರ್ಗು ಅಷ್ಟೇ ಏನೂ ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಹಣಕಾಸಿನ ವಿಷಯದಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಅಷ್ಟೇನೆ. ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.